ಅಕ್ಷಯ ತೃತೀಯ ಇದು ಭಾರತ ಮತ್ತು ನೇಪಾಳದಾದ್ಯಂತ ಹಿಂದೂಗಳು ಮತ್ತು ಜೈನರು ಆಚರಿಸುವ ಅತ್ಯಂತ ಮಂಗಳಕರ ಹಬ್ಬಗಳಲ್ಲಿ ಒಂದಾಗಿದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಆಚರಿಸಲಾಗೋ ಈ ದಿನವನ್ನ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಜೈನರು ಈ ದಿನವನ್ನ ಮೊದಲ ತೀರ್ಥಂಕರರಾದ ಭಗವಾನ್ ಆದಿನಾಥರ ಜನ್ಮದಿನಾಚರಣೆಯಾಗಿ ಆಚರಿಸ್ತಾರೆ. ಈ ದಿನವು ಹಲವಾರು ಧಾರ್ಮಿಕ ದಂತಕಥೆಗಳೊಂದಿಗೆ ಸಂಬಂಧ ಹೊಂದಿದೆ ಹಾಗೂ ಹಿಂದೂ ಪುರಾಣಗಳಲ್ಲಿನ ಮಹತ್ವದ ಘಟನೆಗಳನ್ನು ಗುರುತಿಸುತ್ತದೆ. ಈ ದಿನದಂದೇ ಗಂಗಾದೇವಿಯು ಸ್ವರ್ಗದಿಂದ ಭೂಮಿಗೆ ಇಳಿದಳು ಎಂದು ನಂಬಲಾಗಿದೆ. ಪಾಂಡವರು ವನವಾಸದಲ್ಲಿದ್ದ ಸಂದರ್ಭದಲ್ಲಿ ಪಾಂಡವರು ಮತ್ತು ಅವರ ಪತ್ನಿ ದ್ರೌಪದಿ ಆಹಾರದ ಕೊರತೆಯಿಂದ ಬಳಲುತ್ತಿದ್ದರು. ಅಷ್ಟೇ ಅಲ್ಲದೆ ತಮ್ಮಲ್ಲಿಗೆ ಭೇಟಿ ಕೊಟ್ಟ ಅತಿಥಿಗಳಿಗೆ ಸರಿಯಾದ ಭೋಜನವನ್ನು ಪೂರೈಸಲು ಕೂಡ ಕಷ್ಟವಾಗ್ತಿತ್ತು. ಒಮ್ಮೆ ಇಂತಹ ಪರಿಸ್ಥಿತಿಯಲ್ಲಿರುವಾಗ ಭಗವಾನ್ ಶ್ರೀಕೃಷ್ಣ ತಯಾರಿಸಿದ್ದ ಆಹಾರ ಎಂದಿಗೂ ಕ್ಷಯವಾಗದಂತಹ ಪಾತ್ರೆಯೊಂದನ್ನು ದ್ರೌಪದಿಗೆ ನೀಡಿದರು. ಇಂತಹ ಸಹಾಯದಿಂದ ಪಾಂಡವರಿಗೆ ತಮ್ಮಲ್ಲಿಗೆ ಬಂದ ಅತಿಥಿಗಳಿಗೆ ಬೇಕು ಬೇಕಾದ ಆಹಾರ ಪದಾರ್ಥಗಳನ್ನು ಕ್ಷಣಾರ್ಧದಲ್ಲಿ ತಯಾರಿಸಲು ಸಹಕಾರಿಯಾಗುತ್ತಿತ್ತು. ಹೀಗೆ ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ನೀಡಿದ್ದು ಇದೇ ದಿನವಾಗಿದೆ. ಇಷ್ಟೇ ಅಲ್ಲದೆ ಹಿಂದೂ ಪಂಚಾಂಗದ ಪ್ರಕಾರ ತ್ರೇತಾಯುಗವೂ ಕೂಡ ಅಕ್ಷಯ ತದಿಗೆಯೆಂದೇ ಆರಂಭವಾಯಿತು ಅಂತ ಹೇಳಲಾಗುತ್ತೆ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನವರ ಜನ್ಮದಿನವನ್ನು ಕೂಡ ಈ ದಿನವೇ ಆಚರಿಸಲಾಗುತ್ತದೆ. ಮಹರ್ಷಿ ವೇದವ್ಯಾಸರು ಶ್ರೀಮದ್ ಭಗವದ್ಗೀತೆ ಸೇರಿದಂತೆ ಮಹಾಭಾರತವನ್ನು ಬರೆಯಲು ಪ್ರಾರಂಭಿಸಿದ ದಿನ ಕೂಡ ಇದೇ ಆಗಿದೆ. ನಮ್ಮ ಆಹಾರವನ್ನು ಆಶೀರ್ವದಿಸುವ ದೇವಿ ಅನ್ನಪೂರ್ಣೆ ಈ ದಿನ ಜನಿಸಿದಳು. ಈ ದಿನದಂದೇ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಕುಬೇರ ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ದಿನದಂದೇ ಹಿರಿಯ ಪಾಂಡವ ಯುಧಿಷ್ಠಿರರು ಅಕ್ಷಯ ಪಾತ್ರೆಯನ್ನ ಪಡೆದರು. ಅದು ಅಂತ್ಯವಿಲ್ಲದ ಆಹಾರವನ್ನ ಉತ್ಪಾದಿಸುವ ಪಾತ್ರೆಯಾಗಿತ್ತು. ಜನಪ್ರಿಯ ದಂತಕಥೆಯ ಪ್ರಕಾರ ಯುಧಿಷ್ಠಿರ ಶ್ರೀಕೃಷ್ಣನನ್ನ ಅಕ್ಷಯ ತೃತೀಯದ ಮಹತ್ವದ ಬಗ್ಗೆ ಕೇಳಿದರು. ಈ ದಿನದಂದು ಮಾಡುವ ಯಾವುದೇ ಒಳ್ಳೆಯ ಕಾರ್ಯವು ಅಪಾರ ಪ್ರಯೋಜನಗಳನ್ನ ಮತ್ತು ಶಾಶ್ವತ ಪ್ರತಿಫಲಗಳನ್ನ ತರುತ್ತದೆ ಎಂದು ಕೃಷ್ಣ ವಿವರಿಸಿದರು. ಅಂತಹ ಒಂದು ಕಥೆಯು ವಿಷ್ಣು ಶರ್ಮಾ ಎಂಬ ಬಡ ರೈತನ ಬಗ್ಗೆ ಅಕ್ಷಯ ತೃತೀಯದಂದು ಭಕ್ತಿಯಿಂದ ಪೂಜೆ ಸಲ್ಲಿಸಿದನು. ಅವನು ಪ್ರಾಮಾಣಿಕತೆಯಿಂದ ಅವನಿಗೆ ದೈವಿಕ ಆಶೀರ್ವಾದಗಳು ದೊರೆತವು. ಅಂದು ಸಮೃದ್ಧ ಜೀವನಕ್ಕೆ ಕಾರಣವಾಯಿತು. ಅವನ ಬೆಳೆ ಇಳುವರಿ ಅನೇಕ ಪಟ್ಟು ಹೆಚ್ಚಾಯಿತು ಮತ್ತು ಅವನು ಶ್ರೀಮಂತನಾದನು. ಈ ಕತೆ ನಂಬಿಕೆ, ಭಕ್ತಿ ಮತ್ತು ಒಳ್ಳೆಯ ಕಾರ್ಯಗಳ ಮಹತ್ವವನ್ನು ಸಂಕೇತಿಸುತ್ತದೆ.
ಈ ದಿನಕ್ಕೆ ಸಂಬಂಧಿಸಿದ ಮತ್ತೊಂದು ಘಟನೆ ಎಂದರೆ, ಸುದಾಮನು ತನ್ನ ಬಾಲ್ಯದ ಗೆಳೆಯ ಶ್ರೀಕೃಷ್ಣನನ್ನ ಭೇಟಿ ಮಾಡಲು ದ್ವಾರಕೆಗೆ ಭೇಟಿ ನೀಡಿದಾಗ ಅವನಿಗೆ ಅಪರಿಮಿತ ಸಂಪತ್ತು ವರವಾಗಿ ಸಿಕ್ಕಿತ್ತು ಹಾಗೂ ಕುಬೇರನನ್ನು ಈ ಶುಭ ದಿನದಂದು ಸಂಪತ್ತಿನ ದೇವರನ್ನಾಗಿ ನೇಮಿಸಿದ್ದಾನೆಂದು ನಂಬಲಾಗಿದೆ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವುದು ವ್ಯಾಪಕವಾಗಿ ಆಚರಿಸಲ್ಪಡುವ ಸಂಪ್ರದಾಯವಾಗಿದೆ, ಏಕೆಂದರೆ ಇದು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಚಿನ್ನವು ಸಂಪತ್ತನ್ನು ಸಂಕೇತಿಸುತ್ತದೆ ಮತ್ತು ಈ ಶುಭ ದಿನದಂದು ಅದನ್ನು ಖರೀದಿಸುವುದು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನದಂದು ಸೂರ್ಯ ಮತ್ತು ಚಂದ್ರರ ಜೋಡಣೆಯು ಹೂಡಿಕೆಗಳಿಗೆ ಅನುಕೂಲಕರವಾಗಿದೆ ಎಂದು ಹೇಳಲಾಗುತ್ತದೆ. ಇದು ಚಿನ್ನವನ್ನು ಪಡೆಯಲು ಸೂಕ್ತ ಸಮಯವಾಗಿದೆ ಕೂಡ. ಈ ದಿನ ಮಾಡಬೇಕಾದ ಕೆಲಸಗಳೇನೆಂದರೆ, ಬಡವರಿಗೆ ದಾನ ಮಾಡುವುದರಿಂದ ಒಳ್ಳೆಯ ಕರ್ಮ ಮತ್ತು ಆಶೀರ್ವಾದಗಳು ಸಿಗುತ್ತವೆ ಹಾಗೂ ಉಪವಾಸ ಆಚರಿಸುವುದು ಅತ್ಯಂತ ಮಂಗಳಕರ ಮತ್ತು ಆಶೀರ್ವಾದಗಳನ್ನು ತರುತ್ತದೆ. ಈ ದಿನ ಮಾಡಬಾರದ ಕೆಲಸಗಳು: ನಕಾರಾತ್ಮಕ ಆಲೋಚನೆಗಳನ್ನು ತಪ್ಪಿಸಿ. ನಕಾರಾತ್ಮಕ ಶಕ್ತಿಯು ದಿನದ ಸಕಾರಾತ್ಮಕ ಪರಿಣಾಮಗಳಿಗೆ ಅಡ್ಡಿಯಾಗಬಹುದು. ಮಾಂಸಾಹಾರವನ್ನು ಸೇವಿಸಬೇಡಿ. ಈ ದಿನ ಮಾಂಸಾಹಾರ ಸೇವಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಚರ್ಮದ ಖರೀದಿಗಳನ್ನು ಕೂಡ ತಪ್ಪಿಸಿ. ಚರ್ಮದ ವಸ್ತುಗಳನ್ನು ಖರೀದಿಸುವುದು ದುರಾದೃಷ್ಟವನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ನಿಮ್ಮ ಪರಿಸರದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿ. ಅಕ್ಷಯ ತೃತೀಯದ ದಿನ ಧಾನ್ಯಗಳ ಖರೀದಿಗೆ ಪ್ರಾಶಸ್ತ್ಯವಿದೆ. ಅಕ್ಷಯ ತೃತೀಯದ ದಿನದಂದು ಧಾನ್ಯಗಳನ್ನು ಖರೀದಿಸುವುದರಿಂದ ಸಂಪತ್ತು ಮತ್ತು ಮನೆಯ ಆರ್ಥಿಕ ಸ್ಥಿತಿಗತಿಗಳು ಉತ್ತಮಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಈ ದಿನದಂದು ಧಾನ್ಯಗಳು, ಆಹಾರ ಪದಾರ್ಥಗಳು ಯಥೇಚ್ಛವಾಗಿರುವಂತೆ ನೋಡಿಕೊಳ್ಳಬೇಕೆಂದು ಹೇಳಲಾಗುತ್ತದೆ. ಇನ್ನು ಈ ದಿನದಂದು ಹಸಿರು ಬಣ್ಣಕ್ಕೆ ವಿಶೇಷ ಪ್ರಾಮುಖ್ಯತೆ ಇದ್ದು, ಹಸಿರು ಬಣ್ಣ ಅದೃಷ್ಟವನ್ನ ಸೂಚಿಸುತ್ತದೆ. ಒಟ್ಟಾಗಿ ಅಕ್ಷಯ ತೃತೀಯದ ಅರ್ಥ ಏನು ಎಂದು ತಿಳಿಯುವುದಾದರೆ, ಸಂಸ್ಕೃತದಲ್ಲಿ ಅಕ್ಷಯ ಅಂದರೆ ಕ್ಷಯವಲ್ಲದ್ದು. ಯಾವುದು ಕ್ಷಯಿಸುವುದಿಲ್ಲವೋ, ಅಂದರೆ ಕಡಿಮೆಯಾಗುವುದಿಲ್ಲವೋ ಅದು ಅಕ್ಷಯ. ಅಕ್ಷಯ ತೃತೀಯದ ದಿನ ಕೇವಲ ಐಷಾರಾಮಿ ವಸ್ತುಗಳನ್ನು ಖರೀದಿಸುವುದಷ್ಟೇ ಅಲ್ಲ, ನಾವು ಯಾವೆಲ್ಲ ಕೆಲಸಗಳನ್ನು ಮಾಡುತ್ತೇವೋ ಅವೆಲ್ಲವೂ ಅಕ್ಷಯವಾಗಲಿದೆ. ಏನನ್ನಾದರೂ ದಾನ ಮಾಡಿದರೂ ಅದು ಅಕ್ಷಯವಾಗುತ್ತದೆ. ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಅದು ದ್ವಿಗುಣಗೊಳ್ಳುತ್ತದೆ. ಈ ಕಾರಣದಿಂದಾಗಿ ಆಹಾರ, ವಸ್ತ್ರ, ಪುಸ್ತಕ, ತೆಂಗಿನಕಾಯಿ, ಇತರ ಪದಾರ್ಥಗಳನ್ನು ದಾನ ಮಾಡುವ ಸಂಪ್ರದಾಯವಿದೆ. ಈ ಮೂಲಕ ನಮ್ಮ ಸಂಪತ್ತನ್ನು ದ್ವಿಗುಣಗೊಳಿಸಿಕೊಳ್ಳಲು ಹಿರಿಯರ ಆಶೀರ್ವಾದ ಪಡೆಯಬಹುದಾಗಿದೆ. ಪ್ರಾಣಿಗಳಿಗೂ ಕೂಡ ಆಹಾರವನ್ನು ನೀಡುವುದನ್ನು ಈ ದಿನ ಮಾಡುವ ಶ್ರೇಷ್ಠ ಕೆಲಸ ಅಂತ ನಂಬಲಾಗಿದೆ.
ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸುವುದು ಶುಭವೆಂದು ಒಂದಷ್ಟು ಜನ ಹೇಳಿದರೆ, ಈ ದಿನ ದಾನವನ್ನು ಮಾಡುವುದು ಶುಭವೆಂದು ಇನ್ನೊಂದಷ್ಟು ಜನ ಹೇಳಿರೋದನ್ನು ನೀವು ಕೇಳಿರಬಹುದು. ಇದರ ಹೊರತಾಗಿಯೂ ಜನ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸುತ್ತಾರೆ. ಒಂದಷ್ಟು ವರ್ಷಗಳ ಹಿಂದೆ ಚಿನ್ನ ಕೈಗೆಟುಕುವ ದರದಲ್ಲಿ ದೊರೆಯುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಚಿನ್ನ ಎಂಬುದು ಮಧ್ಯಮ ವರ್ಗದವರು, ಬಡವರು ನೋಡಿ ಕಣ್ತುಂಬಿಕೊಳ್ಳಬೇಕಷ್ಟೆ. ಯಾಕೆಂದರೆ ಖರೀದಿಸಲು ಅಷ್ಟೊಂದು ದುಬಾರಿಯಾಗ್ಬಿಟ್ಟಿದೆ. ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿಸಲು ಆಗದೇ ಇದ್ದಲ್ಲಿ ಈ ಐದು ವಸ್ತುಗಳನ್ನು ಖರೀದಿಸಿ, ಇದು ಚಿನ್ನದಷ್ಟೇ ಶುಭ ಫಲವನ್ನ ನೀಡುತ್ತದೆ. ಮೊದಲನೆಯದಾಗಿ ಮಣ್ಣಿನ ಪಾತ್ರೆ. ಅಕ್ಷಯ ತೃತೀಯ ದಿನದಂದು ಮಣ್ಣಿನ ಮಡಕೆಯನ್ನು ತನ್ನಿ. ಇದು ಕಳಶದಷ್ಟೇ ಮಹತ್ವವನ್ನು ಹೊಂದಿರುತ್ತದೆ. ಕಲಶದಲ್ಲಿರುವ ನೀರು ವರುಣದೇವರ ರೂಪವಾಗಿದೆ. ಈ ಶುಭ ದಿನದಂದು ಮಡಿಕೆಯನ್ನು ಖರೀದಿಸುವುದು ಚಿನ್ನವನ್ನು ಖರೀದಿಸಿದಷ್ಟೇ ಶುಭ ಫಲಗಳನ್ನು ನೀಡುತ್ತದೆ. ಈ ರೀತಿ ಮಣ್ಣಿನ ಮಡಿಕೆಯನ್ನು, ದೀಪವನ್ನು ಅಥವಾ ಹೂಜಿಯನ್ನು ಖರೀದಿಸುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆ. ಇನ್ನು ಎರಡನೆಯದಾಗಿ ಕವಡೆ ಮತ್ತು ಪಾತ್ರೆ. ಅಕ್ಷಯ ತೃತೀಯದಂದು ಪಾತ್ರೆಗಳನ್ನು ಅಥವಾ ಕವಡೆಗಳನ್ನು ಖರೀದಿಸುವುದು ಶುಭ. ಈ ದಿನ ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಗಳನ್ನು ಖರೀದಿಸುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಕವಡೆಯು ತಾಯಿ ಲಕ್ಷ್ಮಿಗೆ ಇಷ್ಟವಾದ ವಸ್ತುವಾಗಿದೆ. ಏಕೆಂದರೆ ತಾಯಿ ಲಕ್ಷ್ಮಿಯಂತೆ ಕವಡೆಯು ಕೂಡ ಸಮುದ್ರದಿಂದ ಹುಟ್ಟಿಕೊಂಡಿತ್ತು. ಈ ಪವಿತ್ರವಾದ ಕವಡೆಯನ್ನು ಖರೀದಿಸಿ ದೇವಿಯ ಪಾದಗಳಲ್ಲಿ ಇಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಇನ್ನು ಮೂರನೆಯದು ಕಲ್ಲುಪ್ಪು. ಅಕ್ಷಯ ತೃತೀಯದಂದು ಕಲ್ಲು ಉಪ್ಪನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಕಲ್ಲುಪ್ಪು ಭೌತಿಕ ಸುಖಗಳ ಅಧಿಪತಿ ಶುಕ್ರ ಮತ್ತು ತಾಯಿ ಮತ್ತು ಮಾನಸಿಕ ಶಾಂತಿಗೆ ಕಾರಣವಾದ ಗ್ರಹ ಚಂದ್ರದೇವನಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಈ ದಿನ ಕಲ್ಲು ಉಪ್ಪನ್ನು ಖರೀದಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಕಲ್ಲುಪ್ಪು ಖರೀದಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ದೊರೆಯುತ್ತದೆ. ಇನ್ನು ನಾಲ್ಕನೆಯದು ಹತ್ತಿ. ಅಕ್ಷಯ ತೃತೀಯ ದಿನವು ಶುಭ ದಿನವಾಗಿದ್ದು ಈ ದಿನ ಯಾವುದೇ ವಸ್ತು ಖರೀದಿಸುವುದು ಶುಭ. ನಿಮ್ಮ ಬಳಿ ಹೆಚ್ಚು ಹಣವಿಲ್ಲದಿದ್ದರೂ ನೀವು ಹತ್ತಿಯನ್ನು ಖರೀದಿಸಬಹುದು. ಹತ್ತಿಯನ್ನು ಖರೀದಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಅಲ್ಲದೆ ಸಂಪತ್ತು ಮತ್ತು ಧಾನ್ಯಗಳ ವೃದ್ಧಿಯಾಗುವುದು. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ಹತ್ತಿಯನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಐದನೆಯ ವಸ್ತು ಯಾವುದಂದ್ರೆ ಬಾರ್ಲಿ, ಹಳದಿ ಸಾಸಿವೆ ಮತ್ತು ಕೊತ್ತಂಬರಿ ಬೀಜ. ಅಕ್ಷಯ ತೃತೀಯದಂದು ಬಾರ್ಲಿ ಅಥವಾ ಹಳದಿ ಸಾಸಿವೆ ಅಥವಾ ಕೊತ್ತಂಬರಿ ಬೀಜಗಳನ್ನು ಖರೀದಿಸುವುದು ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ.
ಇದು ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸಿದಷ್ಟೇ ಶುಭ ಫಲವನ್ನು ನೀವು ಇವುಗಳನ್ನು ಖರೀದಿಸುವುದರಿಂದ ಪಡೆದುಕೊಳ್ಳುತ್ತೀರಿ. ಬಾರ್ಲಿ ಅಥವಾ ಹಳದಿ ಸಾಸಿವೆಯನ್ನು ಮನೆಗೆ ತರುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು. ಬಾರ್ಲಿ ಅಥವಾ ಹಳದಿ ಸಾಸಿವೆ ಕೂಡ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದರ ಅಕ್ಷಯ ತೃತೀಯವು ಏಪ್ರಿಲ್ ಮೂವತ್ತರಂದು ಬುಧವಾರ ಬಂದಿದೆ. ಈ ಅಕ್ಷಯ ತೃತೀಯ ದಿನದಂದು ನಿಮ್ಮೆಲ್ಲರಿಗೂ ಶುಭ ಫಲ ದೊರೆಯಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಮತ್ತಷ್ಟು ವಿಡಿಯೋಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.